Hello beautiful peoples, welcome back to my YouTube channel Saanvi Vlogs. Guys, ತುಂಬ ಅಂದರೆ ತುಂಬ ದಿನ, ಆ್ಯಕ್ಚುಲಿ ನಾನು ಹೋದ ವರ್ಷ ವೀಡಿಯೋ ಮಾಡಿದ್ದು, ಓಕೆನಾ? ಸೊ ತುಂಬ ದಿನ ಆದ ನಂತರ ನಾನಿವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೊಸ ವರ್ಷದಲ್ಲಿ ಇದು ನನ್ನ ಮೊದಲನೇ ವೀಡಿಯೋ ಆಗಿರೋದ್ರಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಲೈಫಲ್ಲಿ ತುಂಬ ಅಂದರೆ ತುಂಬಾ ಖುಷಿಯಾಗಿರೋಂಥ ಮೂಮೆಂಟ್ಸ್ನೇ ಫುಲ್ಫಿಲ್ ಆಗಲಿ ಅಂತ ನಾನು ಹೇಳ್ತಾ ನಿಮಗೆ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗೈಸ್, ಇನ್ಸ್ಟಾಗ್ರಾಮಲ್ಲಂತೂ ಎಲ್ಲರೂ ನಾನು ಕೇಳ್ತಾ ಇರೋ ಕ್ವೆಶನ್, ಎಲ್ಲಿ ಮಾಯ ಆಗ್ಬಿಟ್ಟಿದ್ದೀರಾ, ಎಲ್ಲಿ ಮಾಯ ಆಗ್ಬಿಟ್ಟಿದ್ದೀರಾ, ಎಲ್ಲಿದ್ದೀರಾ, ಏನಕ್ಕೆ ಏನು ಅಪ್ಡೇಟ್ಸ್ ಇಲ್ಲ, ಯಾಕೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ತಿಲ್ಲ ಆ್ಯಂಡ್ ಯೂಟ್ಯೂಬಲ್ಲಿ ವ್ಲಾಗ್ ಬರ್ತಿಲ್ಲ, ತುಂಬ ಇನ್ಆ್ಯಕ್ಟಿವ್ ಆಗಿಬಿಟ್ಟಿದ್ದೀರಾ, ಎಲ್ಲಿ ಹೋಗಿದ್ದೀರಾ ನೀವು ಅಂತ. ಗೈಸ್, ನಾನು ಎಲ್ಲೂ ಹೋಗಿಲ್ಲ. ನಾನು ನನಗೋಸ್ಕರ ಅಂತ ಒಂದಷ್ಟು ಟೈಮ್ನ ತೊಗೋಬೇಕಾಯಿತು, ಅದಕ್ಕೋಸ್ಕರ ನಾನು ವ್ಲಾಗ್ಸ್ನ ಮಾಡೋದಕ್ಕಾಗಿಲ್ಲ ಆ್ಯಂಡ್ ಯಾವುದೇ ರೀತಿ ಅಪ್ಡೇಟ್ನ ಮಾಡೋದಕ್ಕಾಗಿಲ್ಲ ಅಷ್ಟೇ. ಸೊ ಈ ಒಂದು ವ್ಲಾಗ್ನ ಖುಷಿ ಖುಷಿಯಾಗಿ ಕಂಟಿನ್ಯೂ ಮಾಡೋಣ ಬನ್ನಿ. ನಾನಿವತ್ತು ಏನು ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂದರೆ, ಆಲ್ಮೋಸ್ಟ್ ನೀವು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ತುಂಬ ಬೇರೆ ಬೇರೆ ಕಾಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ನಿಮ್ಗೆ ಇವಾಗ vision board ಅಂತ ಒಂದನ್ನು ಕಂಟೆಂಟ್ ಇಟ್ಕೊಂಡು ವೀಡಿಯೋಸ್ನ ಮಾಡ್ತಾ ಇದ್ದಾರೆ. ನಿಮಗೆಲ್ಲ vision board ಬಗ್ಗೆ, ಹಾಗೆ ನನ್ನ ವಿಷನ್ಸ್ ಎಲ್ಲ ಹೇಗಿತ್ತು ಆ್ಯಂಡ್ ನಾನು ಏನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಾನು ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅಂತ ಆಲ್ರೆಡಿ ನೋಟ್ ಡೌನ್ ಮಾಡಿಟ್ಟಿದ್ದೀನಿ. ಇದನ್ನೆಲ್ಲ ನಿಮ್ಮ ಹತ್ರ ಇವತ್ತು ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So without any further ado, let's get started into the video. ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ, ಲೈಕ್ ನಾನು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಾನು ಡಿಸೆಂಬರ್ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ನನಗೆ ವ್ಲಾಗಿಂಗ್ ಎಲ್ಲ ಬಂದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸ್ಟಾರ್ಟ್ ಮಾಡಿದಾಗ ತುಂಬಾ ಖುಷಿ ಕೂಡ ಇತ್ತು. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೋರ್ ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿರುವಂಥ ವರ್ಷ. ಆ ವರ್ಷ ನನ್ನ ಲೈಫಲ್ಲಿ ನಾನು ಮರೆಯೋದಕ್ಕಾಗಲ್ಲ. Twenty twenty four is truly blessing to me actually. ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ಇತ್ತು ಆ್ಯಂಡ್ ಬ್ಲೆಸ್ಸಿಂಗ್ಸ್ ಮಾತ್ರ ಅಲ್ಲ, ಲೈಫ್ ಅಂತ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಇವತ್ತು ನಾವು ನಮ್ಮ ಲೈಫಲ್ಲಿ ಏನೇನೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಯಿತು ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೋರ್ ಏನೆಲ್ಲ ಪಾಠ ಕಲಿಸ್ಕೊಡ್ತು, ಹಾಗೆ ಟ್ರೂ ಕಲರ್ಸ್, ತುಂಬ ಜನರದ್ದು ನಿಜ ರೂಪ ಅಥವಾ ನಿಜ ಬಣ್ಣಗಳೆಲ್ಲ ಏನೇನಿತ್ತು, ಪ್ರತಿಯೊಂದು ಏನೇನೆಲ್ಲ ನನಗೆ ತಿಳ್ಕೊತಾ ಬಂತು, ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇವತ್ತು ನಾನು ನಿನ್ನ ಹತ್ರ ಎಲ್ಲನೂ ಶೇರ್ ಮಾಡ್ಕೊತೀನಿ. ವರ್ಷದ ಮೊದಲನೇ ವಿಡಿಯೋ ಆಗಿರೋದ್ರಿಂದ ನಾನಂತೂ ಆದಷ್ಟು ಪಾಸಿಟಿವಿಟಿ ಆಗಿಯೇ ನಿಮಗೆಲ್ಲ ಕೆಲವೊಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊತೀನಿ. ಸೊ ಮ್ಯಾನಿಫೆಸ್ಟೇಷನ್ ಅಂತ ಬಂದರೆ ಫಸ್ಟ್ ತುಂಬ ಜನಕ್ಕೆ ಇದು ಮ್ಯಾನಿಫೆಸ್ಟೇಷನ್ ಬಗ್ಗೆ ಗೊತ್ತಿರುತ್ತೆ ಆ್ಯಂಡ್ ತುಂಬ ಜನಕ್ಕೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಅಷ್ಟು ಐಡಿಯಾ ಕೂಡ ಇರಲ್ಲ. ಸೊ ಮ್ಯಾನಿಫೆಸ್ಟೇಷನ್ is ನಮ್ಮ ಬಗ್ಗೆ ನಾವು ಪಾಸಿಟಿವಿಟಿ ಮಾತಾಡ್ಕೊತಾ ಬರ್ತಾ ಇದ್ರೆ ಸೊ ಅದು ಲೈಫಲ್ಲಿ ಹಾಗೆ ಆಗುತ್ತೆ. ಆ್ಯಂಡ್ ನನ್ನ ಲೈಫಲ್ಲೂ ಕೂಡ ತುಂಬ ಅಂದರೆ ತುಂಬಾ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ. ಲೈಕ್ ನಾನು ಈ ಡೈರಿ ಬಂದು ನನಗೆ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀಯಿಂದನೂ ಈ ಡೈರಿ ನನ್ನ ಹತ್ರ ಇದೆ.
ಈ ಡೈರಿನ ನನಗೆ ಪ್ರಶಾಂತ್ ಅವ್ರು ಕೊಡಿಸಿದ್ದು. ಲೈಕ್ ನನಗೆ ಏನಾದರೂ ಬೇಜಾರಾದಾಗ ಬರ್ಕೊಳ್ಳೋದಕ್ಕೆ ಅಂತ ನಾ ರ್ಯಾಂಡಮಾಗಿ ನಾನು ಕೇಳಿದ್ದೆ, ನಂಗೆ ಒಂದು ಡೈರಿ ಬೇಕಂತ. ಸೊ ಅವರು ನನಗೆ ಈ ಡೈರಿನ ಕೊಡಿಸಿದ್ದು. ಸೊ ಈ ಡೈರಿನಲ್ಲಿ ನನ್ನ ಮ್ಯಾನಿಫೆಸ್ಟೇಷನ್ಸ್, ನನ್ನ ಡ್ರೀಮ್ಸ್ ಬಗ್ಗೆ ನಾನು ಒಂದಷ್ಟು ಲಿಸ್ಟ್ ಮಾಡ್ಕೊತಾ ಹೋಗ್ತಾ ಇದ್ದೆ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳುವಾಗ ನನಗೆ ತುಂಬಾ ಖುಷಿ ಇರ್ತಾಯಿತ್ತು. ಈಗ ನಮ್ಮ ಬಗ್ಗೆ ನಾವು ಪಾಸಿಟಿವಿಟಿಯಾಗಿ ಮಾತಾಡ್ಕೋತಾ ಇದ್ದೀವಿ ಅಂದರೆ ಎಲ್ರಿಗೂ ಖುಷಿ ಇದ್ದೇ ಇರುತ್ತಲ್ವ. ಸೊ ನಾನೊಂದು ಮ್ಯಾನಿಫೆಸ್ಟ್ ಮಾಡ್ಕೊತಾ ಇದ್ದೆ. ನನಗೆ ಮುಂಚೆಯಿಂದನೂ ನಮಗೆ ಒಂದು ಕಾರ್ ತೊಗೋಬೇಕು ಅಂತ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದು ಟ್ವೆಂಟಿ ಫೈವ್ ಇಯರ್ಸ್ ಒಳಗಡೆ ನಾವು ಒಂದು ಕಾರ್ನ ತೊಗೋಬೇಕು ಅಂತ ನಂಗೆ ಸಖತ್ ಇಷ್ಟ ಆಯಿತು. ಆಲ್ಮೋಸ್ಟ್ ನೀವು ನನ್ನ ಟ್ವೆಂಟಿ ಟ್ವೆಂಟಿ ಫೋರ್ ವ್ಲಾಗ್ಸಲ್ಲಿ ನೀವು ಏನಾದರೂ ನೋಡಿದರೆ ಕಾರ್ ಬಗ್ಗೆ ಕೂಡ ನಾನು ಕೆಲವೊಂದಷ್ಟು ವ್ಲಾಗ್ಸ್ಗಳಲ್ಲಿ ಮಾತಾಡಿದ್ದೆ. ಸೊ ಅದನ್ನು ತೊಗೊಳೋದಕ್ಕೆ ಸಾಧ್ಯ ಆಗಿದ್ದು ಮ್ಯಾನಿಫೆಸ್ಟೇಷನಿಂದ. ಸೊ ನಾವೊಂದು ಡ್ರೀಮ್ಸ್ನ ಇಟ್ಕೊಂಡು ನನಗೆ ಟ್ವೆಂಟಿ ಫೈವ್ ಇಯರ್ಸ್ ಒಳಗಡೆ ನಾವು ಆ ಕಾರ್ನ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ದು. ಸೊ ನನಗೆ ಸೆಪ್ಟೆಂಬರಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಆಗ್ತಾಯಿದೆ ಅಂತ ಹೇಳುವಾಗ, ಸೊ ನಾವು ಆಗಸ್ಟ್ ಮಂತಲ್ಲಿ ನಾವು ಕಾರ್ನ ಪರ್ಚೇಸ್ ಮಾಡಿದ್ದು. That's one of the most happiest moment guys. ಅದು ನಿಮಗೆಲ್ಲ ಕೆಲವೊಂದಷ್ಟು ಚಿಕ್ಕ ಪುಟ್ಟದಂತ ಅನ್ನಿಸ್ಬೋದು, ಬಟ್ ನನ್ನ ಲೈಫಲ್ಲಿ ನನಗೆ ಅದು ಒಂದು ಬಿಗ್ ಡ್ರೀಮ್ ಆಗಿತ್ತು. ಸೊ ನಾನಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ನನಗೆ ಕಾರ್ ಬೇಕಂತ. And YouTube YouTube is one of the miracle guys. Miracle ಅಂದರೆ ಮಿರಾಕಲ್. ನನ್ನ ಲೈಫಲ್ಲಿ ಯೂಟ್ಯೂಬ್ ನಿಜವಾಗ್ಲೂ ಸಕ್ಸಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. Because ತುಂಬ ಜನ ಕಾಂಟೆಂಟ್ಸ್ ಕ್ರಿಯೇಟರ್ಸ್ ಇವಾಗ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಒನ್ ಕೆ ಫಾಲೋವರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಪ್ರಾಬ್ಲಮ್ಸ್ ಆಗಿರುತ್ತೆ. ಸೊ ಏನೇನೇನೇನೋ ಪ್ರೊಸೀಜರ್ಸ್ಗಳೆಲ್ಲ ಇರುತ್ತೆ. ಅದನ್ನೆಲ್ಲ ಫೇಸ್ ಮಾಡಿ ನಾನು one lakh sixty six thousand ಫಾಲೋವರ್ಸ್ನ gain ಮಾಡ್ಕೊಂಡಿದ್ದೀನಿ ಅಂದರೆ it's truly A blessing ಅಲ್ವಾ. ಸೊ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನನಗೆ ಹಂಡ್ರೆಡ್ ಕೆ ಫಾಲೋವರ್ಸ್ ಕೂಡ ಆದರು. ಆ್ಯಂಡ್ ನನಗೆ ಯೂಟ್ಯೂಬ್ ಪ್ಲೇ ಬಟನ್ ಬಂತು, ಆ್ಯಂಡ್ ಯೂಟ್ಯೂಬಿಂದ ಫಸ್ಟ್ ಸ್ಯಾಲ್ರಿ ಕೂಡ ಬಂತು, ಆ್ಯಂಡ್ ಯೂಟ್ಯೂಬಿಂದ ಪ್ರತಿ ಮಂತ್ ಸ್ಯಾಲ್ರಿ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇದೆಲ್ಲ life update life update in the sense ನನಗೆ ಒಂದಷ್ಟು ಖುಷಿ ಕೊಟ್ಟಿರುವಂಥ ಮೂಮೆಂಟ್ಸ್ಗಳು. ಬಟ್ ಒನ್ ಬ್ಯಾಡ್ ಇನ್ಸಿಡೆಂಟ್ ಕೂಡ ಇದೆ. ನಾನು ನನ್ನ ಸ್ಟುಡಿಯೋನ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕ್ಲೋಸ್ ಮಾಡಬೇಕಾಗಿದ್ದು ಬಂತು ಡ್ಯೂ ಟು ಸಮ್ ರೀಸನ್ಸ್. ಕೆಲವೊಂದಷ್ಟು ಸಿಲ್ಲಿ ಸಿಲ್ಲಿ ರೀಸನ್ಸ್ಗಳು, ಹಾಗೆ ಕೆಲವೊಂದಷ್ಟು ಸ್ಟುಡಿಯೋ ಸ್ಪೇಸಲ್ಲಿ ಪ್ರಾಬ್ಲಮ್ಸ್ ಆಗ್ತಾ ಇದ್ದಿದ್ದರಿಂದ ನಾವು ಅದನ್ನ ಖಾಲಿ ಮಾಡಲೇಬೇಕಾಯಿತು. ಬಟ್ ಇನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ಲೈಕ್ ಆಲ್ಮೋಸ್ಟ್ ಈ ಇಯರ್ ಅಲ್ಲ, ಆಲ್ಮೋಸ್ಟ್ ನಾನು ಒನ್ ಟೂ ಇಯರ್ಸ್ ಗ್ಯಾಪ್ನ ತೊಗೊಂಡು ನಂತರ ನಾನು ನನ್ನ ಮತ್ತೆ ಒಂದು ಡ್ರೀಮ್ ಸ್ಟುಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಆದಷ್ಟು ಬೇಗನೆ ಆಗಲಿ ಅಂತ ದೇವ್ರ ಹತ್ರ ನಾನು ಬೇಡ್ಕೋತೀನಿ, ಆ್ಯಂಡ್ ನೀವು ಕೂಡ ಬೇಡ್ಕೊಳ್ಳಿ. ನಾನಿಲ್ಲಿ ನಿಮ್ಮ ಹತ್ರ ಎಲ್ಲ ಅಷ್ಟು ಈಸಿಯಾಗಿ ನಾವು ಸ್ಟುಡಿಯೋನ ಕ್ಲೋಸ್ ಮಾಡಿದ್ವಿ ಅಂತ ಹೇಳಿದ್ವಿ. ಬಟ್ ಲಿಟ್ರಲಿ ಗೈಸ್, ಆ ಸ್ಟುಡಿಯೋನ ಮಾಡೋದಕ್ಕೆ ಅಂತ ನನ್ನ ಹಾರ್ಟ್ ಸೋಲ್ ಎಲ್ಲನೂ ಕೂಡ ಹಾಕಿ ಮಾಡಿದ್ದಿದ್ದು. ಪ್ರತಿಯೊಂದನ್ನು ನಾನೇ ಹೋಗಿ ಅಥವಾ ಪ್ರಶಾಂತ್ ಅವರು ನಾನು ಇಬ್ಬರು ಸೇರಿ ಹೋಗಿ ಪರ್ಚೇಸ್ ಮಾಡಿ ಬಂದಿದ್ದಿದ್ದು, ತೊಗೊಂಡು ಬಂದಿದ್ದಿದ್ದು. ಒಂದು ಒಂದು ಇನ್ ಡೀಟೇಲ್ ಆಗಿ ಕೂಡ ಏನಾದರೂ ಒಂದು ಈವನ್ ಮ್ಯಾಟಿಂದ ಹಿಡಿದು ಮಾಪಿಂದ ಹಿಡಿದು ಎಲ್ಲನೂ ಕೂಡ ಇನ್ ಡೀಟೇಲ್ ಆಗಿ ಇದೇ ಥರನೇ ಇರಬೇಕು. ಆ್ಯಂಡ್ ಪೇಂಟಿಂಗ್ಸ್ ಅದು ಇದು ಪ್ರತಿಯೊಂದು ಎಲ್ಲನೂ ಕೂಡ ಮಾಡಿದ್ವಿ. ಬಟ್ ಕೆಲವೊಂದಷ್ಟು ರೀಸನ್ಸ್, ಆ ರೀಸನ್ಸ್ನ ನಾನು ಇಲ್ಲಿ ಶೇರ್ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದೀನಿ. ಆ ರೀಸನ್ಸ್ಗಳಿಂದ ನಾವು ಸ್ಟುಡಿಯೋನ ಬಿಡಬೇಕಾಯಿತು. ಬಟ್ I hopefully ಬಿಟ್ಟಿದ್ದು ತುಂಬಾ ಒಳ್ಳೇದಾಯಿತು ಅಂತ ಅಂದ್ಕೊತೀನಿ. ಆ್ಯಂಡ್ ಇನ್ನು ಮುಂದೆ ಆ ಥರ ತಪ್ಪುಗಳನ್ನ ಮಾಡಬಾರ್ದು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ.
ಲೈಕ್ ಸ್ಟುಡಿಯೋ ಮಾಡಿದ ತಪ್ಪು ಅಂತಲ್ಲ, ಆ, ನಾವು ಯಾರ ಹತ್ರ ವೆಂಡರ್ಸ್ ಆಗಿರ್ಬೋದು ಅಥವಾ ನಾವು ಯಾರ ಹತ್ರ ಆ ಸ್ಪೇಸ್ನ ನಾವು ತೊಗೊತಾ ಇದ್ದೀವಿ, ಅದರಿಂದೆಲ್ಲ ಸ್ವಲ್ಪ ಹುಷಾರಾಗಿರಬೇಕು ಅಂತ ನನಗನ್ಸುತ್ತೆ. And coming to this good news parts ಬಂದರೆ, ತುಂಬ ಅಂದರೆ ತುಂಬಾ ಆಯಿತು ಗೈಸ್ ನನ್ನ ಲೈಫಲ್ಲಿ. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೋರ್ ನನ್ನ ಲೈಫಲ್ಲಿ ತುಂಬಾ ಮಿರಾಕಲ್ಸ್ನ ಮಾಡ್ತು. ನಾನು ಹೇಳ್ದಾಗೆ ಯೂಟ್ಯೂಬ್ ಫ್ಯಾಮ್ಲಿ, ನನಗೆ ತುಂಬ ಜನ ಯೂಟ್ಯೂಬ್ ಫ್ಯಾಮ್ಲಿ ಸಿಕ್ಕಿದ್ರಿ. ಆ್ಯಂಡ್ ಯೂಟ್ಯೂಬಿಂದ ಸಿಲ್ವರ್ ಪ್ಲೇ ಬಟನ್ ಬಂತು ಆ್ಯಂಡ್ ಪೇಔಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ತುಂಬ ಜನ ಫ್ರೆಂಡ್ಸ್ ಕೂಡ ಆದ್ರಿ. ಆ್ಯಂಡ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನನ್ನ ರೆಸೊಲ್ಯೂಷನ್ ಏನಾಗಿತ್ತು ಅಂದರೆ, ಆ್ಯಕ್ಚುಲಿ ನನಗೆ ನಾನು ಅವಾಗ ತಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿಂದ ನನ್ನ ಟ್ವೆಂಟಿ ಟ್ವೆಂಟಿ ಫೋರ್ ರೆಸೊಲ್ಯೂಷನಲ್ಲಿ ಯೂಟ್ಯೂಬ್ನ ಒಂದು ಸಕ್ಸಸ್ಫುಲ್ಲಾಗಿ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟ ಇತ್ತು. ಆ್ಯಂಡ್ ಅದು ಸಕ್ಸಸ್ಫುಲ್ಲಾಗಿ ಕೂಡ ಹೋಯಿತು and I am so so happy. And twenty twenty ಫೈಯಲ್ಲೂ ಕೂಡ ನನಗೆ ತುಂಬಾ ರೆಸೊಲ್ಯೂಷನ್ಸ್ ಇದೆ. ಲಾಸ್ಟ್ ಟೈಮ್ ಒಂದೇ ಒಂದು ರೆಸೊಲ್ಯೂಷನ್ ಆಗಿತ್ತು, ಬಟ್ ಈ ವರ್ಷ ತುಂಬಾ ರೆಸೊಲ್ಯೂಷನ್ಸ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಕೂಡ ಡಿವೈಡ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. So coming to this part, ಏನು ಮಾಡಬೇಕು ಅಂತ ಅಂದರೆ, ನಾನು ತುಂಬ ಆ್ಯಕ್ಟಿವ್ ಆಗಿರಬೇಕು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಆ್ಯಂಡ್ ಯೂಟ್ಯೂಬಲ್ಲಿ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವೊಂದಷ್ಟು ವಿಚಾರಗಳನ್ನ ನಾನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಆ್ಯಂಡ್ ಎಲ್ಲನೂ ಕೂಡ ನಾನು ನೋಟ್ ಡೌನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಆ ಥಿಂಗ್ಸ್ ಎಲ್ಲ ಆಗ್ತಾ ಬರ್ತಾ ಇದ್ದಾಗ ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ಏನು ಮಾಡಬಾರ್ದು ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಸೊ ಏನು ಮಾಡಬಾರ್ದು ಅಂತ ಅಂದರೆ, ಆದಷ್ಟು ವ್ಯಕ್ತಿಗಳನ್ನ ನನ್ನ ನನಗೆ ಯಾರು ಪಾಸಿಟಿವ್ ಆಗಿ ಅನಿಸಲ್ಲ ಆ್ಯಂಡ್ ನನಗೆ ಯಾರು ಇನ್ the sense ಯಾವ ಥರ ಅಂತ ಅಂದರೆ ನೆಗೆಟಿವಿಟಿ ಆಗಿ ನನ್ನ ಲೈಫಲ್ಲಿದ್ದಾರೆ, ಆದಷ್ಟು ಅವ್ರನ್ನೆಲ್ಲ ದೂರ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. That's the major one main thing. And ನೀವು ಕೂಡ ಇದನ್ನು ಫಾಲೋ ಮಾಡಿ. ನಿಮ್ಮ ಕೆಲಸಗಳಿಗೆ ಯಾರು ನೆಗೆಟಿವ್ ಆಗಿ ನಿಮ್ಮ ಜೊತೆಲೇ ಇದ್ಕೊಂಡು ಮೋಟಿವೇಟ್ ಮಾಡ್ತಾ ಇದ್ದಾರೆ, ಆದಷ್ಟು ಅವರಿಂದ ದೂರ ಇರೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. So that's the main thing one. And ನನ್ನ ಬಗ್ಗೆ ಸೆಲ್ಫ್ ಕೇರ್ನ ನಾನು ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಇದನ್ನು ತುಂಬ ದಿನ ಆ, ಇಂದ ಮಿಸ್ ಮಾಡ್ಕೋತಾ ಇದ್ದೆ. ನನ್ನ ಬಗ್ಗೆ ನಾನು ಸೆಲ್ಫ್ ಕೇರ್ ಮಾಡ್ಕೊಳ್ಳೋದನ್ನ ನಿಲ್ಲಿಸೇ ಬಿಟ್ಟಿದ್ದೀನಿ. ಸೊ ನನ್ನ ಬಗ್ಗೆ ನಾನು ಸೆಲ್ಫ್ ಕೇರ್ನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಥರ್ಡ್ ಒನ್ ಬಂದು, ಆದಷ್ಟು ನಾನು ಟೆಂಪಲ್ ವಿಸಿಟ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದರಲ್ಲಿ ಸಿಗುವಂಥ ನೆಮ್ಮದಿ ನನ್ನ ಲೈಫಲ್ಲಿ ಇನ್ಯಾವುದ್ರಲ್ಲೂ ಸಿಕ್ಕಿಲ್ಲ. ಸೊ ಟೆಂಪಲ್ಸ್ ವಿಸಿಟ್ನ ನಾನು ಆದಷ್ಟು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ the fourth one, ನನ್ನ ಫ್ಯಾಮ್ಲಿ ಆಗಿರ್ಬೋದು, ನನ್ನ ಇನ್ಲಾಸ್ ಆಗಿರ್ಬೋದು ಆ್ಯಂಡ್ ನನ್ನ ಹಸ್ಬೆಂಡ್ ಆಗಿರ್ಬೋದು, ಎಲ್ಲರನ್ನೂ ಅವರ ಖುಷಿಗಳನ್ನ ಏನಿದೆ ಅಂತ ತಿಳ್ಕೊಂಡು ತುಂಬ ನೆರವೇರ್ಸೋಕ್ಕಾಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಇಷ್ಟಾದ್ರೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈ ಇಯರ್ಸ್ ತುಂಬ ಅಂದರೆ ತುಂಬಾ lots and lots of thing happen ಆಗೋದ್ರಲ್ಲಿದೆ. And ಏನದು ಖುಷಿ ಮೂಮೆಂಟ್ಸ್ಗಳಂತ ನಾನು ಆದಷ್ಟು ಬೇಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಆಗಲೇ ಹೇಳ್ದಾಗಲೇ ಮ್ಯಾನಿಫೆಸ್ಟೇಷನ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಒಂದು ಸಿಂಪಲ್ ಮೆಥಡಲ್ಲೇ ನಾನು ಹೇಳ್ತೀನಿ. ಆ, ನಿಮ್ಮ ಫೋನ್ ಸ್ಕ್ರೀನ್ ಮೇಲಾಗಿರ್ಬೋದು ಅಥವಾ ಈ ಥರ ಒಂದು ಬುಕ್ಕಲ್ಲಾಗಿರ್ಬೋದು ಬರೆದಿಟ್ಕೊಳ್ಳಿ ನಿಮ್ಗೆ ಏನಾಗಬೇಕು.
ಈ ಟ್ವೆಂಟಿ ಟ್ವೆಂಟಿ ಫೋರ್ ಒಳಗಡೆ ಇದನ್ನ ಆಗಬೇಕು ಅಥವಾ ಆಗಿದೆ, ಆಗುತ್ತೆ ಅಂತ ಈ ಥರ ಬರ್ಕೊಳ್ಳಿ. ಸೊ ಅದು ಖಂಡಿತವಾಗ್ಲೂ ಆಗೇ ಆಗುತ್ತೆ. ಆ, ಇದು ಮ್ಯಾನಿಫೆಸ್ಟೇಷನಲ್ಲಿ ತುಂಬ ಅಂದರೆ ತುಂಬಾ ಮೆಥಡ್ಗಳಿದೆ. ಬಟ್ ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್ ಯಾವಾಗ ಆಗುತ್ತೆ ಅಂದರೆ ನೀವು ಅದನ್ನು ಕೈಗೆ ತೊಗೊಂಡಾಗ ಮಾತ್ರ. ಸೊ ನಾವು ಏನಾದರೂ ಒಂದು ಮಾಡಬೇಕು ಅಂತ ನಿಮ್ಮ ಮೈಂಡ್ಸೆಟ್ಟಲ್ಲಿ ಇತ್ತು ಅಂದರೆ ಅದನ್ನ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಅದರಿಂದ ತಕ್ಕಂಗೆ ನೀವು ಫಾಲೋ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ಆಗೇ ಆಗುತ್ತೆ. ಆ್ಯಂಡ್ ಇದು ನನಗೆ ಕೂಡ ಆಗಿದೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಇದು ನಿಮಗೆ ಕೂಡ ಆಗೇ ಆಗುತ್ತೆ. ನೀವು ಟ್ರೈ ಮಾಡಬೇಕಷ್ಟೇ, ಆಯಿತಾ? ಸೊ ನೆಕ್ಸ್ಟ್ ಬಂದು ವಿಷನ್ ಬೋರ್ಡ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ನಿಮ್ಮ ವಿಷನ್ಸ್ ಏನಿದೆ, ಲೈಕ್ ನಾನಿಲ್ಲಿ ಒಂದಷ್ಟು ಪಿಕ್ಚರ್ಸ್ಗಳನ್ನ ಹಾಕ್ತೀನಿ, ಅದು ವಿಷನ್ ಬೋರ್ಡ್ ಎಕ್ಸಾಂಪಲ್ಸ್ ನಿಮಗೆ. ಸೊ vision board examples ಬಂದು ಈ ಥರ ಇರುತ್ತೆ. ಸೊ ನೀವು ನೋಡ್ಬೋದು, ನಿಮ್ಗೇನಾದರೂ ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಇದ್ದರೆ ನೀವು ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿರೋ ಥರ ಒಂದು ಪಿಕ್ಚರು, ಇಲ್ಲ ನಿಮಗೆ ಸನ್ಸೆಟ್ ನೋಡಬೇಕು ಅಂತ ಆಸೆ ಇದ್ದರೆ ಸನ್ಸೆಟ್ ನೋಡ್ತಿರೋ ಥರ ಟ್ರಾವೆಲ್ ಮಾಡ್ತಿರೋ ಥರ ಪಿಕ್ಚರ್ಸು, ಅಥವಾ ನೀವೇನಾದರೂ ಸ್ಕೂಬಾ ಡೈವಿಂಗ್ ಅಥವಾ ಏನಾದರೂ ಒಂದು ಸ್ವಲ್ಪ ಅಡ್ವೆಂಚರಸ್ ಆಗಿ ಮಾಡಬೇಕು ಅಂತ ಇದ್ದರೆ ಅದ್ರ ಪಿಕ್ಚರ್ಸು, ಇಲ್ಲ ನೀವು ಕಾರ್ ತೊಗೋಬೇಕು ಅಂದರೆ ಕಾರ್ ಪಿಕ್ಚರ್, ಅಥವಾ ಬೈಕ್ ತೊಗೋಬೇಕಂದ್ರೆ ಬೈಕ್ ಪಿಕ್ಚರ್, ಈ ಥರ ಪಿಕ್ಚರ್ಸ್ಗಳನ್ನೆಲ್ಲ ನೀವು ಇಟ್ಕೊಂಡು ಮನೆಯಲ್ಲಿ ಒಂದು ಬೋರ್ಡ್ನ ಮಾಡಿಟ್ಟು ಅದಕ್ಕೆ ಸ್ಟಿಕ್ಸ್ ಮಾಡಬೇಕು ನೀವು. ಲೈಕ್ ಆ ಪೇಪರ್ನ ತೊಗೊಂಡು ನೀವು ಒಂದು ಸ್ಟಿಕ್ ಆನ್ ಮಾಡಿ, ಇದು ಒಂದು ಬೋರ್ಡ್ ಅಂತ ಅಂದರೆ ಆ ಬೋರ್ಡ್ಗೆಲ್ಲನೂ ಸ್ಟಿಕ್ ಮಾಡಿ ನೀವು ಡೈಲಿ ನೋಡುವಂಥ ಜಾಗ ಆಗಿರ್ಬೋದು ಅಥವಾ ನಿಮ್ಮ ರೂಮಲ್ಲಿ ಆಗಿರ್ಬೋದು, ಆ ಥರದೊಂದು ವಿಷನ್ ಬೋರ್ಡ್ನ ಹಾಕ್ಕೊಂಡ್ರೆ ನೀವು ಡೈಲಿ ನೋಡ್ತಾ ಇರ್ತೀರಾ. ಸೊ ನಾವು ಈ ಥರದ್ದು ಏನಾದರೂ ಒಂದು ಮಾಡಬೇಕು ಅನ್ನೋದು ನಿಮ್ಮ ಮೈಂಡ್ಸೆಟ್ಟಲ್ಲಿ ಬರುತ್ತೆ, ಅದಕ್ಕೋಸ್ಕರ ನೀವು ಅದನ್ನು ಮಾಡೇ ಮಾಡ್ತೀರಾ ಅಂತ. ಅಥವಾ ನಿಮಗೆ ಆ ಥರ ಬೋರ್ಡಲ್ಲಿ ಹಾಕೊಳ್ಳೋದಕ್ಕಾಗಿಲ್ಲ ಅಂದರೆ ನಿಮ್ಮ ವಾಲ್ಪೇಪರ್ ಸ್ಕ್ರೀನ್ ಮೇಲೆ ಕೂಡ ನೀವು ಹಾಕೋಬೋದು. ನಾನು ಕೂಡ ಹಾಕೊಂಡಿದ್ದೀನಿ. ಸೊ ವಾಲ್ಪೇಪರ್ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಅದನ್ನು ಇಲ್ಲಿ ಪಿಕ್ಚರ್ನ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಇದು ನನ್ನ twenty twenty four vision board ಆಗಿತ್ತು. ಸೊ ನಾನಿವಾಗ ಇದನ್ನು ಚೇಂಜ್ ಮಾಡಬೇಕು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಸೊ ಅದನ್ನು ಕೂಡ ನಾನು ಆದಷ್ಟು ಬೇಗ ಮಾಡ್ತೀನಿ. ಆ್ಯಂಡ್ ಗೈಸ್, ಇದು ನನ್ನ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಇಷ್ಟು ನಾನು ನಿಮಗೆ ಹೇಳೋದಕ್ಕಾಯಿತು. ಸೊ ವರ್ಷದ ಮೊದಲನೇ ವೀಡಿಯೋದಲ್ಲಿ ತುಂಬಾ ಮಾತಾಡಿ ತುಂಬ ನಿಮಗೆಲ್ಲ ತಲೆ ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. So hope you guys like this video. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಮರೀದೆ ಥಮ್ಸ್ ಅಪ್, ಲೈಕ್ನ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. So keep watching guys. See you guys all in the next video. Until then, bye bye.